ರಾಹುಲ್ ಗಾಂಧಿ ಏನು ಹೇಳ್ತಾರೆ? ನಾವು ಮಹಿಳಾ ಮಹಿಳೆಯರಿಗೆ ಪ್ರಾತಿನಿಧ್ಯವನ್ನು ಕೊಡ್ತೇವೆ, ಮಹಿಳಾ ಮುಖ್ಯಮಂತ್ರಿಗಳನ್ನಾಗಿ ಮಾಡ್ತೇವೆ, ದಲಿತ ಮುಖ್ಯಮಂತ್ರಿಯನ್ನು ಮಾಡ್ತೇವೆ, ಎಲ್ಲ ಘೋಷಣೆ ಅದೆಲ್ಲೂ ಕಾರ್ಯರೂಪಕ್ಕೆ ಬರಲಿಲ್ಲ. ಮುಸ್ಲಿಮೇತರ ಯಾವುದೇ ವ್ಯಕ್ತಿಯೂ ಪ್ರವೇಶ ಮಾಡುವ ಹಾಗೆ ಇಲ್ಲ. ನೀವೊಮ್ಮೆ ಪ್ರವೇಶ ಮಾಡಿದರೆ ಕಲ್ಲು ತೂರ್ತಾರೆ ಮತ್ತು ನಿಮ್ಮ ಪ್ರಾಣಕ್ಕೆ ಅಪಾಯ ಇದೆ. ನಿಮ್ಮ ಅತ್ಯಂತ ಕೀಳಾದಂಥ ಮತ್ತು ಅತ್ಯಂತ ಹೆಣ್ಣುಮಕ್ಕಳ ಬಗ್ಗೆ ಇರುವಂಥ ತುಷ್ಟೀಕರಣದ ಅತ್ಯಂತ ನೀಚ ಮನೋಭಾವವನ್ನು ಸೂಚಿಸ್ತದೆ. ಇಡೀ ಕಾಂಗ್ರೆಸ್ಸಿನವರಿಗೆ ಏನಾಗಿದೆ ಅಂತ ಕೇಳ್ತೇನೆ ನಾನು. ಪ್ರತಿಪಕ್ಷಗಳಿಗೂ ಮತ್ತು ಬಿ ಜೆ ಪಿಯನ್ನು, ಹಿಂದುತ್ವವನ್ನು, ಸನಾತನ ಧರ್ಮವನ್ನು ನಂಬಿದಂಥ ಜನರಿಗೂ ಕೂಡ ಏಕಕಾಲದಲ್ಲಿ ಉತ್ತರವನ್ನು ಕೊಡಬೇಕಾಗತ್ತೆ. ನಮ್ಮ ಅಸ್ಮಿತೆ, ಭಾರತೀಯತೆ, ನಮ್ಮ ಸನಾತನ ಧರ್ಮದ ಬಗ್ಗೆ ಅತ್ಯಂತ ತಿಳುವಳಿಕೆ, ಅಧ್ಯಯನಶೀಲತೆಯನ್ನು ಇಟ್ಕೊಂಡಂಥ ಹೆಣ್ಮಗಳು. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಲಿಗೆ ಸ್ವಾಗತ. ಕೊನೆಗೂ ಕೆನರಾ ಕ್ಷೇತ್ರಕ್ಕೆ ಕೈಯಾರೆ ಬಾಯಿಗೆ ಬಂದ ತುತ್ತು ಕೊನೆಗೂ ದಕ್ಕಲಿಲ್ಲ ಅನಂತಕುಮಾರ್ ಹೆಗಡೆ ಅವರಿಗೆ. ತನ್ನದೇ ಆದಂಥ ನಾಲಿಗೆ ತುರಿಕೆಯಿಂದ ಆಡಬಾರದ ಮಾತುಗಳನ್ನು ಆಡುವ ಮೂಲಕ ಬಿ ಜೆ ಪಿಗೂ ಸ್ವತಃ ಮೋದಿಯವರಿಗೂ ಮುಜುಗರವನ್ನು ತರುವ ಮೂಲಕ ಕೊನೆಯ ಗಳಿಗೆಯಲ್ಲಿ ನೂರಕ್ಕೆ ನೂರು ಪರ್ಸೆಂಟು ಗೆಲುವಿನ ಖಾತ್ರಿ ಇದ್ದರೂ ಕೂಡ ಅವರಿಗೆ ಟಿಕೆಟನ್ನು ನಿರಾಕರಿಸಿ ಕಾಗೇರಿಯವರಿಗೆ ಟಿಕೆಟ್ ಕೊಡುವ ಮೂಲಕ ಸಂವಿಧಾನದ ಮೇಲೆ ಮತ್ತು ಇಡೀ ಮೋದಿಯವರ ಅಬ್ಕಿ ಬಾರ್ ಚಾರ್ಸೋ ಪಾರ್ ಅನ್ನುವಂಥ ಘೋಷವಾಕ್ಯವನ್ನು ತಿರುಚಿದ ಕಾರಣಕ್ಕಾಗಿ ಅವರಿಗೆ ಟಿಕೆಟ್ ವಂಚನೆ ಆಗಿದೆ. ಮತ್ತೆ ಅದು ಸರಿಯಾದ ಕ್ರಮ. ಕೆಲವು ಬಾರಿ ಈ ರೀತಿಯ ಶಸ್ತ್ರಚಿಕಿತ್ಸೆಯನ್ನು ನೀವು ಮಾಡದೇ ಇದ್ದರೆ ಸಮಾಜಕ್ಕೆ ಅತ್ಯಂತ ತಪ್ಪು ಸಂದೇಶವನ್ನು ಕೊಟ್ಟ ಹಾಗೆ ಆಗತ್ತೆ. ಅದರ ಜೊತೆಗೆ ಇಡೀಯದಾಗಿ ಬಿ ಜೆ ಪಿಯ ಕರ್ನಾಟಕದ ರಾಜಕೀಯದ ಪ್ರಶ್ನೆ ಬಂದಾಗ ಮೋದಿಯವರಿಗೆ ಇದೇ ಸಿದ್ದು ಅವರು ಹೇಳಿದರು, ನಾನು ನೀವು ತಿಳ್ಕೊಂಡ ಹಾಗೆ ವೀಕ್ ಮುಖ್ಯಮಂತ್ರಿ ಅಲ್ಲ, ನಿಮ್ಮಷ್ಟು ನಾನು ಸದೃಢನಿದ್ದೇನೆ. ಕಾರಣ ಏನು ಅಂತಂದರೆ, ಇಡೀ ರಾಜಕೀಯವಾಗಿ ಪಕ್ಷದ ಮೇಲೆ ನನ್ನ ಹಿಡಿತ ಅಷ್ಟು ಬಲವಾಗಿದೆ. ನಿಮಗೆ ಇಲ್ಲಿ ಹೆಚ್ಚು ಕಮ್ಮಿ ಯತ್ನಾಳ್ರಿಂದ ಹಿಡಿದು ಈಶ್ವರಪ್ಪನವರಿಂದ ಹಿಡಿದು ಡಿ ವಿ ಸದಾನಂದ ಗೌಡರಿಂದ ಹಿಡಿದು ಸಿ ಟಿ ರವಿ ಎಲ್ಲರೂ ಕೂಡ ಒಳಗೊಳಗೆ ಕೊತ ಕೊತ ಕುದಿಯುವುದಷ್ಟೇ ಅಲ್ಲ, ಬಹಿರಂಗವಾಗಿ ಯಡಿಯೂರಪ್ಪನವರ ಕುಟುಂಬ ರಾಜಕಾರಣದ ಮೇಲೆ ಮತ್ತು ಹೈಕಮಾಂಡಿನ ಮೇಲೆ ವಾ ದಾಳಿಯನ್ನು ಮಾಡ್ತಾ ಇದ್ರೂ ಕೂಡ ಅವರನ್ನು ನಿಗ್ರಹಿಸಲಾರದಷ್ಟು ನೀವು ವೀಕ್ ಆಗಿದ್ದೀರಿ ಅನ್ನುವ ಮಾತನ್ನು ಆಡಬೇಕು ಅಂತಾದರೆ ಅದಕ್ಕೆ ಈ ರೀತಿಯ ಕೆಲವು ನಿರ್ಣಯಗಳನ್ನು ಮಾಡುವ ಮೂಲಕ ಪ್ರತಿಪಕ್ಷಗಳಿಗೂ ಮತ್ತು ಬಿ ಜೆ ಪಿಯನ್ನು, ಹಿಂದುತ್ವವನ್ನು, ಸನಾತನ ಧರ್ಮವನ್ನು ನಂಬಿದಂಥ ಜನರಿಗೂ ಕೂಡ ಏಕಕಾಲದಲ್ಲಿ ಉತ್ತರವನ್ನು ಕೊಡಬೇಕಾಗತ್ತೆ. ಹಾಗಾಗಿ ಕೆನರಾ ಕ್ಷೇತ್ರದಲ್ಲಿ ಹಿಂದೂ ಧರ್ಮದ ಅಥವಾ ಫೈರ್ ಬ್ರ್ಯಾಂಡ್ ಅಂತಲೇ ಕರೆಸಿಕೊಂಡಂಥ ಅನಂತಕುಮಾರ್ ಅವರ ಮೇಲೆ ಈ ಶಾಸ್ತಿ ಕ್ರಮವನ್ನು ತೆಗೆದುಕೊಳ್ಳುವ ಮೂಲಕ ಹೈಕಮಾಂಡ್ ಕೊನೆಗೂ ಒಂದು ರೀತಿಯಲ್ಲಿ ಅಧಿಕ ಪ್ರಸಂಗಗಳಿಗೆ, ಬಾಯಿಗೆ ಬಂದ ಹಾಗೆ ಮಾತಾಡುವವರಿಗೆ ನಾವು ಯಾವ ರೀತಿಯಲ್ಲಿ ಪ್ರತಿಕ್ರಿಯಿಸ್ತೇವೆ ಅನ್ನುವಂಥ ಒಂದು ಸೂಚ್ಯವಾದಂಥ ಸಂಗತಿಯನ್ನು ಮತ್ತು ಒಂದು ಸೂಚನೆಯನ್ನು ಕೊಟ್ಟ ಹಾಗೆ ಆಗಿದೆ. ಅದರ ಜೊತೆಗೆ ಈಶ್ವರಪ್ಪನವರಿಂದ ಹಿಡಿದು ಪ್ರತಿಯೊಬ್ಬರು ಏನಿವತ್ತು ಕನಲಿ ಕೆಂಡವಾಗ್ತಾ ಇದ್ದಾರೆ. ಬೆಳಗಾವಿಯಲ್ಲಿ ಗೋ ಬ್ಯಾಕ್ ಶೆಟ್ಟರ್, ಶೆಟ್ಟರ್ಗೆ ಟಿಕೆಟ್ ಆಗಿದೆ, ಆದರೂ ಅಲ್ಲಿ ವಿರೋಧ ವ್ಯಕ್ತವಾಗ್ತಾ ಇದೆ. ರೇಣುಕಾಚಾರ್ಯರನ್ನು ಈಗಾಗಲೇ ಯಡಿಯೂರಪ್ಪನವರು ಸಮಾಧಾನ ಮಾಡುವ ಕೆಲಸವನ್ನು ಮಾಡಿದ್ದಾರೆ. ಹೀಗಾಗಿ ಎಲ್ಲೋ ಒಂದು ಕಡೆ ಮಾಧುಸ್ವಾಮಿ ಕೂಡ ತಣ್ಣಗಾದ ಹಾಗೆ ಕಾಣ್ತಾ ಇದ್ದಾರೆ. ರಾಜ್ಯಾಧ್ಯಕ್ಷ ವಿಜಯೇಂದ್ರನಿಗೆ ನೀವು ಕೆಲಸವನ್ನು ಮಾಡಿ ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಕ್ಷೇತ್ರವನ್ನು ಗೆಲ್ಲುವಂಥ ಉಮೇದನ್ನು, ಆ ನಾಗಾಲೋಟವನ್ನು ನೀವು ಮಾಡಿ, ಉಳಿದಂಥ ಬಂಡಾಯವನ್ನು ನಾವು ನಿಗ್ರಹಿಸ್ತೇವೆ ಅನ್ನುವಂಥ ಸೂಚನೆ ಕೂಡ ಬಂದಿದೆ. ಇದರ ಮಧ್ಯೆ ಈ ಕಾಂಗ್ರೆಸ್ಸಿಗರಿಗೆ, ಈ ಕಳ್ಳರಿಗೆ ಯಾವುದೇ ಅಜೆಂಡಾ ಇಲ್ಲ, ಯಾವುದೇ ನೀಲನಕ್ಷೆಗಳಿಲ್ಲ. ಭಾರತವನ್ನು ನಮಗೆ ಮತ್ತೆ ನೀವು ಆಡಳಿತಕ್ಕೆ ಕೊಟ್ಟರೆ ನಾವು ಭವಿಷ್ಯದಲ್ಲಿ ಏನು ಮಾಡ್ತೇವೆ ಅನ್ನೋದರ ಬಗ್ಗೆ ಒಂದೇ ಒಂದು ಸರಿಯಾದಂಥ ನಿರ್ದಿಷ್ಟವಾದಂಥ ಯೋಜನೆಗಳಿಲ್ಲ. ಆದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಚುನಾವಣೆಯ ಅಜೆಂಡಾ ಏನು ಅಂತ ನೀವು ಕೇಳಿದರೆ ವೈಯಕ್ತಿಕವಾದಂಥ ದಾಳಿ, ಮಾನಹಾನಿಕರವಾದಂಥ ದಾಳಿ. ಅದರ ಮೇಲೂ ಶಿವರಾಜ ತಂಗಡಿ ಅಂತವರು ಸಂಸ್ಕೃತಿ ಸಚಿವರಂತೆ, ಅಸಂಸ್ಕೃತ ಸಚಿವ ಅಂತ ಕರಿಬೇಕು ಇವರಿಗೆ. ಇವರಿಗೆ ಏನು ಸಂಸ್ಕೃತಿ ಗೊತ್ತಿದೆ? ಒಂದು ವ್ಯಕ್ತಿಗೆ ಗೌರವ ಕೊಡುವಂಥ ಕನಿಷ್ಠ ಮಟ್ಟದ ಸಂಸ್ಕೃತಿ ಗೊತ್ತಿಲ್ಲ. ಕರ್ನಾಟಕದ ಒಂದು ಇಡೀ ಐತಿಹಾಸಿಕವಾದಂಥ, ಯಾಕೆಂತಂದರೆ ಇಲ್ಲಿ ಕರ್ನಾಟಕಕ್ಕೆ ಬರುವ ಪ್ರತಿಯೊಬ್ಬರನ್ನೂ ಕೂಡ ಒಬ್ಬ ಸಾಮಾನ್ಯ ಮನುಷ್ಯರಿಂದಲೂ ಸರ್ಕಾರದವರೆಗೆ ಅತಿಥಿ ದೇವೋಭವ ಅನ್ನೋದಕ್ಕೆ ಒಂದು ಅನ್ವರ್ಥ ವ್ಯಾಖ್ಯೆ. ಯಾಕೆಂತಂದರೆ ನಮ್ಮಲ್ಲಿ ಬಹುಭಾಷಿಕರಿದ್ದಾರೆ, ಬಹು ಸಂಸ್ಕೃತಿಕರಿದ್ದಾರೆ, ಬೇರೆ ಬೇರೆ ನಾಡಿನಿಂದ ಬಂದವರಿದ್ದಾರೆ, ಕನ್ನಡಕ್ಕಿಂತ ಹೆಚ್ಚು ಮುಖ್ಯವಾಗಿ ಬೇರೆ ಬೇರೆ ಭಾಷೆಯನ್ನು ಮಾತಾಡುವವರು ಇವತ್ತಿದ್ದಾರೆ. ಆದರೆ ಅವರೆಲ್ಲರನ್ನೂ ನಾವು ಅತ್ಯಂತ ಗೌರವದಿಂದ ನೋಡ್ಕೊಳ್ತೇವೆ. ಇಂಥ ಒಂದು ಸಂಸ್ಕೃತಿಗೆ ದ್ರೋಹ ಬಗೆದಿದ್ದಿದ್ರೆ ಶಿವರಾಜ ತಂಗಡಿ ಎನ್ನುವ ಸಂಸ್ಕೃತಿ ಸಚಿವ, ಯಾಕೆ ಈ ಮಾತನ್ನು ಹೇಳ್ತೇನೆ ಅಂತಂದರೆ, ಮೋದಿ ಮೋದಿ ಅಂತ ಯಾರ್ಯಾರೆಲ್ಲ ಘೋಷಿಸ್ತಾರೋ ಕರೀತಾರೋ ಅವರಿಗೆಲ್ಲ ಕಪಾಳ ಮೋಕ್ಷ ಮಾಡಬೇಕು ಅನ್ನುವಂಥ ಒಂದು ಹೇಳಿಕೆಯನ್ನು ಕೊಡ್ತಾರೆ ಅಂತ ಆದರೆ ಈ ಕಾಂಗ್ರೆಸ್ಸಿನವರ ಹತಾಶೆ ಯಾವ ಮಟ್ಟದಲ್ಲಿದೆ? ಇದಕ್ಕೆ ಈಗ ಒಂದು ಟ್ರಂಪ್ ಕಾರ್ಡ್ ಅನ್ನುವ ರೀತಿಯಲ್ಲಿ ಕಾಂಗ್ರೆಸ್ಸಿನ ಅತ್ಯಂತ ಗೌರವಾನ್ವಿತ ವಕ್ತಾರೆ ಅಂತಲೇ ಕರೆಸ್ಕೊಂಡಂಥವ್ರು, ಪತ್ರಕರ್ತರಾಗಿದ್ದಂಥವರು, ಅಂಥ ಸುಪ್ರಿಯಾ ಶ್ರೀನೇಟ್ ಅವರು ಇವತ್ತು ಕಂಗನಾ ರನಾವತ್ ಬಗ್ಗೆ ಅತ್ಯಂತ ಕೀಳಾಗಿ, ಅತ್ಯಂತ ಹೇಸಿಗೆ ಅನ್ನೋ ಮಟ್ಟಕ್ಕೆ, ಸ್ತ್ರೀ ಕುಲವನ್ನು ಅತ್ಯಂತ ಕೀಳಾಗಿ ಕಾಣುವ ಕಾಂಗ್ರೆಸ್ಸಿನ ಒಟ್ಟು ಮನೋಧರ್ಮಕ್ಕೆ ಸಾಕ್ಷಿ ಪ್ರಜ್ಞೆ ಅನ್ನುವ ರೀತಿಯಲ್ಲಿ ಟ್ವೀಟ್ ಮಾಡಿದ್ದಾರೆ. ಅದು ಇವತ್ತು ಇಡೀಯದಾಗಿ ಪ್ರತಿಯೊಬ್ಬರಿಗೂ ಅದು ಕೆರಳಿಸುವುದಷ್ಟೇ ಅಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಒಂದು ದೊಡ್ಡ ಟ್ರೆಂಡ್ ಆಗುವ ಮೂಲಕ ಕಾಂಗ್ರೆಸ್ಸು ಹೆಣ್ಣು ಮಕ್ಕಳನ್ನು, ಸ್ತ್ರೀಯರನ್ನು ಎಷ್ಟು ತುಚ್ಛವಾಗಿ ನೀಚವಾಗಿ ಕಾಣುತ್ತೆ ಅನ್ನೋದರ ಮಟ್ಟಿಗೆ ಇದು ಒಂದು ಸಾಕ್ಷಿ ಅಂತ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಕಂಗನಾ ರನಾವತ್ ಅವರಿಗೆ ಹಿಮಾಚಲ ಪ್ರದೇಶದ ಮಂಡಿ ಕ್ಷೇತ್ರದಿಂದ BJP ಟಿಕೆಟ್ ಕೊಟ್ಟಿದೆ. ಕಂಗನಾ ರನಾವತ್ ಅಂತಂದರೆ ಒಂದು ರೀತಿಯಲ್ಲಿ ಹಿಂದೂ ಧರ್ಮದ ಫೈರ್ ಬ್ರ್ಯಾಂಡ್. ಮೋದಿ ಸರ್ಕಾರವನ್ನು ನಿರಂತರವಾಗಿ ಪ್ರಶಂಸೆ ಮಾಡ್ತಾ ಮತ್ತೆ ಅವರು ಮಾಡಿದ ಒಳ್ಳೆ ಕೆಲಸಗಳನ್ನು ಅಲ್ಲಲ್ಲಿ ಅಲ್ಲಲ್ಲಿ ಆಯಕಟ್ಟಿನ ಜಾಗದಲ್ಲಿ ಗುರುತಿಸ್ತಾ ಬಂದಂಥ ಒಬ್ಬ ಅದ್ಭುತವಾದಂಥ ನಟಿ ಕಂಗನಾ ರನಾವತ್. ಅವರು ಮಾಡಿದ ಸಿನಿಮಾ ಸೋತಿರಬಹುದು, ಪಾತ್ರ ಸೋತಿಲ್ಲ. ಯಾವುದೇ ಪಾತ್ರವನ್ನು ಕೊಡಿ, ಆ ಪಾತ್ರವನ್ನು ಅತ್ಯಂತ ಉಜ್ವಲವಾಗಿ ಕಟ್ಟುವಂಥ ವಯಸ್ಸಿಗೆ ಮೀರಿದ ಪ್ರಬುದ್ಧವಾದಂಥ ನಟಿ, ಮತ್ತೆ ಅತ್ಯಂತ ಅಧ್ಯಯನಶೀಲೆ, ಸಂಸ್ಕೃತಿ, ನಮ್ಮ ಜ ಇಡೀ ನೆಲದ ಸಂಸ್ಕೃತಿ, ನಮ್ಮ ಅಸ್ಮಿತೆ, ಭಾರತೀಯತೆ, ನಮ್ಮ ಸನಾತನ ಧರ್ಮದ ಬಗ್ಗೆ ಅತ್ಯಂತ ತಿಳುವಳಿಕೆ, ಅಧ್ಯಯನಶೀಲತೆಯನ್ನು ಇಟ್ಕೊಂಡಂಥ ಹೆಣ್ಮಗಳು. ಇವತ್ತು ಇಂದಿರಾ ಗಾಂಧಿಯ ಪಾತ್ರದಿಂದ ಒಬ್ಬ ವೇಶ್ಯೆಯ ಪಾತ್ರದವರೆಗೂ ಯಾವುದೇ ಪಾತ್ರವನ್ನು ಕೊಟ್ಟರೂ ಕೂಡ ಅದನ್ನು ಅತ್ಯಂತ ಧೀರೋದಾತ್ತವಾಗಿ ಇಡೀ ಪಾತ್ರವೇ ಆಗಿ ಪರಿವರ್ತನೆಗೊಳ್ಳುವ ಮೂಲಕ ನಮ್ಮ ಎದುರು ಆಕೃತಿಗೊಳ್ಳುವಂಥ ಅದ್ಭುತವಾದಂಥ ಭಾರತದ ಚಿತ್ರರಂಗದಲ್ಲಿ ಬಹಳ ಕಡಿಮೆ ಸಮಯದಲ್ಲಿ ಒಂದು ಇಪ್ಪತ್ತು ವರ್ಷದಲ್ಲಿ ಹಲವು ಹೋರಾಟಗಳ ಮಜಲುಗಳನ್ನು ದಾಟಿ ಇವತ್ತೊಂದು ಶ್ರೇಷ್ಠ ನಟಿ ಅನ್ನುವ ಮಟ್ಟಕ್ಕೆ ಬಂದಂಥ ನಿಂತಂಥ ಕಲಾವಿದೆ. ಮತ್ತೆ ಒಬ್ಬ ಹೆಣ್ಣುಮಗಳು ನಟಿಯಾಗಿ ಕಲಾವಿದೆಯಾಗಿ ಹೆಣ್ಣುಮಕ್ಕಳ ನೋವಿಗೆ ಸ್ಪಂದಿಸುವಂಥ ಒಬ್ಬ ಕಲಾವಿದೆ. ಅಂಥವ್ರ ಬಗ್ಗೆ ಇದೇ ಸುಪ್ರಿಯಾ ಯಾವ ರೀತಿ ಟ್ವೀಟ್ ಮಾಡ್ತಾರೆ ಅಂತಂದರೆ, ಮಂಡಿಯಲ್ಲಿ ಯಾವ ರೇಟು ನಡೀತಾ ಇದೆ ಅಂತ ಟ್ವೀಟ್ ಮಾಡ್ತಾರೆ. ಎಂಥ ಖತರ್ನಾಕ್ ಆದಂಥ ಹೇಳಿಕೆ ಇದು. ಅದನ್ನು ಕೇಳಿದರೆ ಹತ್ರಾಸು ಬಗ್ಗೆ ವಾದಿಸುವಂಥ ಇಡೀ ತಂಡ, ಅದೇ ರೀತಿಯಲ್ಲಿ ಸಂದೇಶ್ ಕಾಳಿ ಪ್ರಕರಣದ ಬಗ್ಗೆ ಮೋದಿಯವರನ್ನು ಚುಚ್ಚುವ, ಮಣಿಪುರದ ಹಿಂಸೆಯ ಬಗ್ಗೆ, ಅತ್ಯಾಚಾರದ ಬಗ್ಗೆ ಎಲ್ಲಿದ್ದಾರೆ ಮೋದಿ, ಐವತ್ತಾರು ಇಂಚಿನವರು, ಬೇಟಿ ಬಚಾವೋ ಬೇಟಿ ಪಡಾವೋ ಅನ್ನುವಂಥ ಈ ಪ್ರಧಾನಿ ಯಾಕೆ ಮಣಿಪುರಕ್ಕೆ ಹೋಗಿಲ್ಲ ಅನ್ನುವಂಥ ಮಾತಾಡುವ ಇದೇ ಕಾಂಗ್ರೆಸ್ಸು ಹಾಗಾದರೆ ಹೆಣ್ಣುಮಕ್ಕಳ ಬಗ್ಗೆ ಯಾವ ಮನೋಭಾವವನ್ನು ತಳೆದಿದೆ? ಮಂಡಿಯಲ್ಲಿ ಇವತ್ತು ಯಾವ ರೇಟ್ ಇದೆ ಅಂದರೆ ಅರ್ಥ ಏನು? ಅದರಲ್ಲೂ ಒಂದು ಹಾಟ್ ಆದಂಥ ಸಿನಿಮೆಟಿಕ್ ಆದಂಥ ಕಂಗನಾ ರನಾವತ್ ಅವರ ಫೋಟೋವನ್ನು ಹಾಕಿ ಈ ರೀತಿಯಲ್ಲಿ ಟ್ವೀಟ್ ಮಾಡ್ತಾರೆ ಅಂತಾದರೆ ಅದು ಒಬ್ಬ ಪತ್ರಕರ್ತೆಯಾಗಿ ಇದ್ದವಳು, ರಾಜಕೀಯಕ್ಕೆ ಬಂದವರು, ಕಾಂಗ್ರೆಸ್ಸಿನ ವಕ್ತಾರೆ, ಇಂಥ ಗೌರವಾನ್ವಿತವಾದಂಥ ಸ್ಥಾನದಲ್ಲಿ ಕೂತಂಥ ನಿಂತಂಥ ಸುಪ್ರಿಯಾ ಅವರ ಬಾಯಿಂದ ಅಥವಾ ಅವರ ಕೃತಿಯಿಂದ ಬರುವಂಥ ಟ್ವೀಟ ಇದು. ಅದಕ್ಕೆ ಕಂಗನಾ ರನಾವತ್ ಹೇಳ್ತಾರೆ, ಯಾವತ್ತೂ ಈ ದೇಶದಲ್ಲಿ ಹೆಣ್ಣುಮಕ್ಕಳಿಗಾಗುವ ಅವಮಾನವನ್ನು ನಿಲ್ಲಿಸದಿದ್ದರೆ, ಒಬ್ಬ ವೇಶ್ಯೆಯ ಬಗ್ಗೆ, ಒಬ್ಬ ಮೈಮಾರಿ ತನ್ನ ಜೀವನವನ್ನು ನಡೆಸುವ ಹೆಣ್ಣುಮಗಳ ಬಗ್ಗೆ ನಮ್ಮ ಮನೋಭಾವ ಬದಲಾಗದೇ ಇದ್ದರೆ ನಮ್ಮ ಇಡೀಯದಾದಂಥ ಸಾಮಾಜಿಕವಾದಂಥ ಒಂದು ವ್ಯವಸ್ಥೆಗೆ ಯಾವ ಅರ್ಥವೂ ಇಲ್ಲ, ಯಾವ ಅರ್ಥವೂ ಬರುವುದಿಲ್ಲ. ಕಳೆದ ಇಪ್ಪತ್ತು ವರ್ಷದಲ್ಲಿ ವೇಶ್ಯೆ ಪಾತ್ರೆಯನ್ನು ಮಾಡಿದ್ದೇನೆ ನಾನು, ಇಂದಿರಾ ಗಾಂಧಿಯ ಪಾತ್ರವನ್ನು ಮಾಡಿದ್ದೇನೆ, ಎಲ್ಲ ಪಾತ್ರವನ್ನು ನಿರ್ವಹಿಸಿದ್ದೇನೆ. ಹಾಗಾಗಿ ಮಣಿಕರ್ಣಿಕಾದಂಥ ಚಿತ್ರದಲ್ಲೂ ಆ್ಯಕ್ಟ್ ಮಾಡಿದ್ದೇನೆ, ರಾಜಕಾರಣಿಯಾಗಿ ಪಾತ್ರವನ್ನು ಮಾಡಿದ್ದೇನೆ. ಪಾತ್ರದ ವೈವಿಧ್ಯತೆಯಲ್ಲಿ ನನಗೆ ಯಾವ ಮೈಲಿಗೆಯೂ ಇಲ್ಲ. ಆದರೆ ಅದೇ ಪಾತ್ರ ನನ್ನ ನಡವಳಿಕೆ, ನನ್ನ ಚರಿತ್ರೆ, ನನ್ನ ಚಾರಿತ್ರ್ಯ ಅಂತ ಭಾವಿಸುವ ಒಂದು ಮನಸ್ಸಿದೆಯಲ್ಲ, ಅದು ಇಡೀ ಸ್ತ್ರೀ ಕುಲದ ಬಗ್ಗೆ ಎಂಥ ಒಂದು ಹೇಸಿಗೆಯ ಮನೋಭಾವವನ್ನು ಹೊಂದಿದೆ ಅನ್ನೋದಕ್ಕೆ ಸಾಕ್ಷಿ ಅಂತ ಸುಪ್ರಿಯಾ ಅವರಿಗೆ ತಿರುಗೇಟನ್ನು ಕೊಟ್ಟರು. ಆಮೇಲೆ ಈ ಸುಪ್ರಿಯಾದ ವಾದ ಬದಲಾಗತ್ತೆ, ಟ್ವೀಟು ಡಿಲೀಟ್ ಆಗತ್ತೆ. ಏನು ಹೇಳ್ತಾರೆ? ನನ್ನ ಫೇಸ್ಬುಕ್ ಅಕೌಂಟು, ನನ್ನ ಸೋಷಿಯಲ್ ಮೀಡಿಯಾ ಬೇರೆ ಬೇರೆಯವರ ಹತ್ರ ಇದೆ, ಅವರು ಯಾರೋ ಇದನ್ನು ತಪ್ಪಾಗಿ ಅಪ್ಲೋಡ್ ಮಾಡಿದ್ದಾರೆ, ಆದ್ದರಿಂದ ನಾನು ಡಿಲೀಟ್ ಮಾಡಿದ್ದೇನೆ, ನನಗೆ ಸ್ತ್ರೀಯರ ಬಗ್ಗೆ ಭಾಳ ಗೌರವ ಇದೆ. ಮಂಡಿಯಲ್ಲಿ ಇಂದು ಯಾವ ರೇಟ್ ನಡೀತಾ ಇದೆ ಅಂತ ಕಂಗನಾ ರನಾವತ್ ಅವರ ಒಂದು ಸಿನಿಮೀಯವಾದಂಥ ಹಾಟ್ ಫೋಟೋವನ್ನು ಹಾಕಿ ನೀವು ಅದಕ್ಕೆ ಈ ರೀತಿ ಬರಿತೀರಿ ಅಂತಾದರೆ ನಿಮ್ಮ ಕ್ಷುದ್ರ ಮನಸ್ಸು, ಹೆಣ್ಣುಮಕ್ಕಳ ಬಗ್ಗೆ ಇರುವಂಥ ನಿಮ್ಮ ಧೋರಣೆ, ಅಥವಾ ಕಾಂಗ್ರೆಸ್ಸಿಗೆ ಹೆಣ್ಣು ಮಕ್ಕಳ ಬಗ್ಗೆ ಇರುವಂಥ ಧೋರಣೆ, ಅದಕ್ಕೆ ಅದು ಸಾಕ್ಷಿ ಅಲ್ಲದೆ ಇನ್ನೇನು? ಆಮೇಲೆ ಕಾಮನ್ ಸೆನ್ಸ್ ಇದೆಯಾ ಸುಪ್ರಿಯಾ ಅವರೇ ನಿಮಗೆ? ಯಾಕೆಂತಂದರೆ ಯಾವುದೇ ಪರ್ಸನಲ್ ಆದಂಥ ಅದು ಸೋಷಿಯಲ್ ಮೀಡಿಯಾವನ್ನು ಅಥವಾ ಅದರ ಅಕೌಂಟನ್ನು ನಿಮ್ಮ ಅನುಮತಿ ಇಲ್ಲದೇ, ನಿಮ್ಮ ಅವಗಾಹನೆಗೆ ಬರದೇನೆ, ಅದರಲ್ಲೂ ಕಾಂಗ್ರೆಸ್ಸಿನ ಒಬ್ಬ ವಕ್ತಾರಿಕೆಯಾದಂಥ ಗೌರವಯುತವಾದಂಥ ಸ್ಥಾನದಲ್ಲಿದ್ದವರು ನೀವು, ನಿಮ್ಮ ಅಕೌಂಟಿಗೆ ಯಾರೋ ಒಬ್ಬರು ಗತಿಗೋತ್ರ ಇಲ್ಲದೆ ಇದ್ದವರು ಪೋಸ್ಟ್ ಮಾಡ್ತಾರೆ ಅಂತಾದರೆ ಅದನ್ನು ನೀವು ಸಮರ್ಥಿಸ್ತೀರಿ ಅಂತಾದರೆ, ಅಥವಾ ನಾನು ಯಾರೋ ಪೋಸ್ಟ್ ಮಾಡಿದ್ದಾರೆ ಅನ್ನೋದನ್ನು ನೀವು ಹೇಳ್ತೀರಿ ಅಂತಾದರೆ, ನಿಮ್ಮ ಮಾತನ್ನು ಯಾರು ನಂಬಬೇಕು? ಯಾರಿಗೆ ಇದನ್ನು ಹೇಳ್ತಾ ಇದ್ದೀರಿ? ಯಾವ ರೀತಿಯಲ್ಲಿ ಅದನ್ನು ಸಮರ್ಥಿಸ್ತಾ ಇದ್ದೀರಿ? ನಿಮ್ಮ ಅತ್ಯಂತ ಕೀಳಾದಂಥ ಮತ್ತು ಅತ್ಯಂತ ಹೆಣ್ಣುಮಕ್ಕಳ ಬಗ್ಗೆ ಇರುವಂಥ ತುಷ್ಟೀಕರಣದ ಅತ್ಯಂತ ನೀಚ ಮನೋಭಾವವನ್ನು ಸೂಚಿಸ್ತದೆ. ಇಡೀ ಕಾಂಗ್ರೆಸ್ಸಿನವರಿಗೆ ಏನಾಗಿದೆ ಅಂತ ಕೇಳ್ತೇನೆ ನಾನು. ಪ್ರತಿ ಒಂದನ್ನು ಪರ್ಸನಲೈಸ್ ಆಗಿ ತಗೊಳ್ಳುವ, ಮೋದಿಯವರಿಂದ ಹಿಡಿದು ಮುರ್ಮು ಅವರಿಂದ ಹಿಡಿದು ಪ್ರತಿ ಒಬ್ಬರನ್ನು ಕೂಡ ಪರ್ಸನಲ್ ಆಗಿ ಅಟ್ಯಾಕ್ ಮಾಡ್ತಾರೆ. ಮೋದಿಯವರನ್ನ ಪರ್ಸನಲ್ ಆಗಿ ಅಟ್ಯಾಕ್ ಮಾಡ್ತಾರೆ. ಅದು ಖರ್ಗೆ ಅಪ್ಪ ಮಗನಿಗೆ ಮಾತ್ರ ಸೀಮಿತವಾಗಿತ್ತು ಅಂತ ನಾನು ತಿಳ್ಕೊಂಡಿದ್ದೆ. ಆದರೆ ಇಡೀ ಕಾಂಗ್ರೆಸ್ಸಿಗೆ ಒಂದು ರೋಗದ ರೀತಿಯಲ್ಲಿ ಬಡಿದಿದೆ ಅನ್ನೋದು ಇವತ್ತಿನ ತಂಗಡಿ ಮತ್ತು ಇವರ ಹೇಳಿಕೆ ಎಲ್ಲದರಿಂದ ಗೊತ್ತಾಗ್ತಾ ಇದೆ. ಒಂದು ಕಡೆ ಬೇಟಿ ಪಡಾವೋ ಬೇಟಿ ಬಚಾವೋ ಅನ್ನೋದಷ್ಟೇ ಅಲ್ಲ, ಸ್ತ್ರೀ ಸಬಲೀಕರಣಕ್ಕೆ ಯಾವ ರೀತಿಯ ಕೆಲಸ ಆಗ್ತಾ ಇದೆ ಅನ್ನೋದಕ್ಕೆ ನಾನು ನಿಮಗೊಂದು ಅಂಕಿಅಂಶವನ್ನು ಕೊಡಬಲ್ಲೆ. ಯಾಕೆ ಅಂತಂದರೆ ಇಡೀಯದಾಗಿ ಈ ರೀ ಇವತ್ತು ಐದು ಲಿಸ್ಟ್ ಬಿಡುಗಡೆ ಆಗಿದೆ BJP ದು. ಮುನ್ನೂರ ತೊಂಬತ್ತೆಂಟು ಅಭ್ಯರ್ಥಿಗಳ ಪ್ರಕಟಣೆಯಾಗಿದೆ. ಅದರಲ್ಲಿ ಅರವತ್ತಾರು ಮಹಿಳೆಯರು ಅರವತ್ತಾರು ಮಹಿಳೆಯರಿಗೆ ಸ್ಥಾನವನ್ನು ಕಲ್ಪಿಸಲಾಗಿದೆ, ಟಿಕೆಟ್ ಕೊಡಲಾಗಿದೆ. ಅಂದರೆ ಈವರೆಗಿನ ಮೂರು ಲೋಕಸಭಾ ಚುನಾವಣೆಯಲ್ಲೂ ಎರಡು ಸಾವಿರದ ಹದಿನಾಲ್ಕು, ಎರಡು ಸಾವಿರದ ಒಂಬತ್ತು, ಎರಡು ಸಾವಿರದ ಹತ್ತೊಂಬತ್ತು ಹೀಗೆ ನಾವು ಇದನ್ನು ನೋಡ್ತಾ ಹೋದರೆ ಹದಿನೇಳು ಶೇಕಡ ಈ ರೀತಿ ಇವತ್ತು ಮಹಿಳೆಯರಿಗೆ ಪ್ರಾತಿನಿಧ್ಯವನ್ನು BJP ಕೊಟ್ಟಿದೆ. ಎರಡು ಸಾವಿರದ ಹತ್ ಒಂಬತ್ತರಲ್ಲಿ ನಾಲ್ಕು ನೂರ ಮೂವತ್ತ್ಮೂರು ಕ್ಷೇತ್ರಗಳಲ್ಲಿ BJP ಸ್ಪರ್ಧಿಸಿತ್ತು. ಆಗ ನಲವತ್ತೈದು ಮಹಿಳೆಯರಿಗೆ ಎಂ ಪಿ ಸೀಟನ್ನು ಕೊಡಲಾಗಿತ್ತು, ಟಿಕೆಟ್ ಕೊಡಲಾಗಿತ್ತು. ಎರಡು ಸಾವಿರದ ಹದಿನಾಲ್ಕರಲ್ಲಿ ನಾಲ್ಕುನೂರ ಇಪ್ಪತ್ತೆಂಟು ಕ್ಷೇತ್ರ, ಮೂವತ್ತೆಂಟು ಮಹಿಳೆಯರಿಗೆ ಟಿಕೆಟನ್ನು ಕೊಡಲಾಗಿತ್ತು. ಎರಡು ಸಾವಿರದ ಹತ್ತೊಂಬತ್ತು ನಾನ್ನೂರ ಮೂವತ್ತಾರು ಕ್ಷೇತ್ರ, ಅದರಲ್ಲಿ ಐವತ್ತೈದು ಮಹಿಳೆಯರಿಗೆ ಎಂ ಪಿ ಟಿಕೆಟನ್ನು ಕೊಡಲಾಗಿತ್ತು. ಅದೇ ಈ ಬಾರಿ ಅರವತ್ತಾರು ಜನರಿಗೆ ಕೊಡಲಾಗಿದೆ.
ಮಹಿಳಾ ಮೀಸಲಾತಿಯ ಕಾಯ್ದೆ ಜಾರಿಗೆ ಬಂದಂಥ ಸಂದರ್ಭದಲ್ಲಿ ಮಹಿಳಾ ಸಬಲೀಕರಣದ ಮಂತ್ರವನ್ನು ಮೋದಿಯವರು ಪಠಿಸ್ತಾ ಇರುವ ಹೊತ್ತಿನಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ, ಮೂಲೆ ಮೂಲೆಗಳಲ್ಲಿ ಪ್ರತಿಭಾವಂತ ಮಹಿಳೆಯರನ್ನು, ಅವರ ಪ್ರತಿಭೆಯನ್ನು, ಅವರ ಸಮಾಜ ಸೇವೆಯನ್ನು ಗುರುತಿಸಿ ಗುರುತಿಸಿ ರಾಷ್ಟ್ರದ ಪ್ರತಿಷ್ಠಿತವಾದಂಥ, ಅದು ಪದ್ಮಶ್ರೀ ಇರ್ಬೋದು, ಪದ್ಮಭೂಷಣ ಇರ್ಬೋದು, ಅಂಥ ಒಂದು ಪ್ರಾಶಸ್ತ್ಯವನ್ನು, ಪ್ರಶಸ್ತಿಯನ್ನು ಹುಡುಕಿ ಹುಡುಕಿ ಅನ್ಸಂಗ್ ಹೀರೋಸ್ ಅಂತ ಕರೀತಾರಲ್ಲ, ಅಂಥವರಿಗೆ ಕೊಡುವಂಥ ಸಂದರ್ಭದಲ್ಲಿ ಮುರ್ಮು ಅವರನ್ನು ರಾಷ್ಟ್ರಪತಿಯ ಒಂದು ಸ್ಥಾನಕ್ಕೆ ಗೌರವಿಸುವಂಥ ಸಂದರ್ಭದಲ್ಲಿ, ಹಾಗಾಗಿ ಇಂಥ ಸಂದರ್ಭದಲ್ಲಿ ಹದಿನೇಳು ಶೇಕಡ ಮಹಿಳೆಯರಿಗೆ ಪ್ರಾತಿನಿಧ್ಯವನ್ನು ಕೊಡುವ ಮೂಲಕ BJP ಮಹಿಳಾ ಸಬಲೀಕರಣದ ಒಂದು ಸಮರ್ಥನೆಯನ್ನು ಮಾಡ್ತಾ ಇದ್ದರೆ, ಕಾಂಗ್ರೆಸ್ಸು ಏನು ಮಣ್ತಾ ತಿಂತಾ ಇದೆ ನೋಡಿ. ಅದಕ್ಕೂ ಇಲ್ಲ ಅಂಕಿಅಂಶವನ್ನು ಕೊಡ್ತೇವೆ. ರಾಹುಲ್ ಗಾಂಧಿ ಏನು ಹೇಳ್ತಾರೆ, ನಾವು ಮಹಿಳಾ ಮಹಿಳೆಯರಿಗೆ ಪ್ರಾತಿನಿಧ್ಯವನ್ನು ಕೊಡ್ತೇವೆ, ಮಹಿಳಾ ಮುಖ್ಯಮಂತ್ರಿಗಳನ್ನಾಗಿ ಮಾಡ್ತೇವೆ, ದಲಿತ ಮುಖ್ಯಮಂತ್ರಿಯನ್ನು ಮಾಡ್ತೇವೆ, ಎಲ್ಲ ಘೋಷಣೆ ಅದೆಲ್ಲೂ ಕಾರ್ಯರೂಪಕ್ಕೆ ಬರಲಿಲ್ಲ. ಕರ್ನಾಟಕದಲ್ಲಿ ಅಂಥ ಅವಕಾಶ ಪ್ರತಿ ಸಾರಿ ಬಂದಾಗಲೂ ಕೂಡ ಅಲ್ಲಿ ನಿರ್ದಿಷ್ಟವಾಗಿ ಅದನ್ನು ಪುರುಷನಿಗೆ ಕೊಡುವ ಮೂಲಕ ಮಹಿಳೆಯರನ್ನು ಪಕ್ಕಕ್ಕೆ ತಳ್ಳಲಾಗಿದೆ. ನಿಮಗೆ ಹಲವಾರು ಅಂಥ ಉದಾಹರಣೆಗಳು ಕೊಡಬಹುದು ನಾವು. ಈಗ ಲೇಟೆಸ್ಟ್ ಏನು ಅಂತಂದರೆ, ಕೇರಳದಲ್ಲಿ BJP ಬೆಂಬಲಿತ ಎನ್ ಡಿ ಎ ಇಪ್ಪತ್ತು ಸ್ಥಾನದಲ್ಲಿ ಐದು ಸ್ಥಾನವನ್ನು ಮಹಿಳೆಯರಿಗೆ ಕೊಟ್ಟಿದೆ. ಓಕೆ, ಅದೇ ಕಮ್ಯುನಿಸ್ಟ್ ಪಕ್ಷ ಇಪ್ಪತ್ತರಲ್ಲಿ ಎರಡು ಸ್ಥಾನವನ್ನು ಮಹಿಳೆಯರಿಗೆ ಕೊಟ್ಟಿದೆ. ಅದೇ ಕಾಂಗ್ರೆಸ್ ನೇತೃತ್ವದ ಯು ಡಿ ಎಫ್ ಒಂದು ಮಹಿಳೆಯರಿಗೆ, ಓ ಓರ್ವ ಮಹಿಳೆಗೆ ಮಾತ್ರ ಅಲ್ಲಿ ಎಂ ಪಿ ಸಿಗೆ ಟಿಕೆಟನ್ನು ಕೊಡಲಾಗಿದೆ. ಇದರ ಅರ್ಥ ಏನು? ನಿಮಗೆ ಮಹಿಳೆಯರ ಬಗ್ಗೆ ಯಾವ ರೀತಿಯ ಮನೋಭಾವ ಇದೆ? ಇದೇ ಕಂಗನಾ ರನಾವತ್ ಅಂತ ಹೆಣ್ಮಗಳಿಗೆ ತನ್ನ ಸ್ವ ಸಾಮರ್ಥ್ಯದಿಂದ, ಸ್ವಪ್ರತಿಭೆಯಿಂದ ಇವತ್ತು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಂಡಂಥ ಒಬ್ಬ ಪ್ರತಿಭಾವಂತ ಕಲಾವಿದೆಗೆ ಮಂಡಿಯಲ್ಲಿ ಇವತ್ತು ಏನು ಎಷ್ಟು ರೇಟ್ ನಡೀತಾ ಇದೆ ಅನ್ನುವಂಥ ಕೀಳು ಭಾಷೆಯಲ್ಲಿ ಟ್ವೀಟ್ ಮಾಡ್ತಿರಲ್ಲ, ನೀವು ಮಹಿಳೆಯರ ಬಗ್ಗೆ ಇರುವ ಮನೋಭಾವವನ್ನು ಅದು ಸ್ಪಷ್ಟವಾಗಿ ಸೂಚಿಸ್ತದೆ. ಅದರ ಜೊತೆಗೆ ನೀವು ಮಹಿಳಾ ಮುಖ್ಯಮಂತ್ರಿ, ಮಹಿಳಾ ಸ್ಥಾನಮಾನ ಅಂತ ಬಂದಾಗ ನೀವು ಯಾವ ರೀತಿ ವರ್ತಿಸ್ತೀರಿ ಅನ್ನೋದು ಇತಿಹಾಸ ಇದೆ. ಇವತ್ತು ಕೇರಳದಲ್ಲಿ ಏನು ಮಾಡಿದ್ದೀರಿ ಅನ್ನೋದಕ್ಕೂ ಈಗ ನಾನು ನಿಮ್ಗೆ ಅಂಕಿ ಅಂಶವನ್ನು ಕೊಟ್ಟಿದ್ದೇನೆ. ಅದರ ಜೊತೆಗೆ Shama Mohammed, A I C C ರಾಷ್ಟ್ರೀಯ ವಕ್ತಾರೆ, ಅವರೇ ಹೇಳ್ತಾರೆ, ಕಾಂಗ್ರೆಸ್ಸಿನ ಈ ನಡೆ ಅಕ್ಷಮ್ಯ ಅಪರಾಧ, ಇದು ಸರಿಯಿಲ್ಲ.
ಮಹಿಳಾ ಮೀಸಲಾತಿ ಮಸೂದೆ ಜಾರಿಗೆ ಬಂದ ಹೊತ್ತಿನಲ್ಲಿ ಕಾಂಗ್ರೆಸ್ ಏನು ಮಾಡ್ತಾ ಇದೆ? ಕೇವಲ ಒಂದು ಸೀಟನ್ನು ನೀವು ಕೇರಳದಲ್ಲಿ ಕೊಡ್ತೀರಿ ಅಂತಾದರೆ ಇದು ಎಷ್ಟು ಅಪಾಯಕಾರಿ, ಆಕ್ಷೇಪಕಾರಿ. ಕೇರಳದ ಐವತ್ತೊಂದು ಪರ್ಸೆಂಟು ಮಹಿಳೆಯರಿದ್ದಾರೆ ಕೇರಳದಲ್ಲಿ, ನೀವು ಒಂದೇ ಒಂದು ಮಹಿಳಾ ಸೀಟನ್ನು ಕೊಡ್ತಾ ಇದ್ದೀರಿ. ಇದೇ ಕ ಕಾಂಗ್ರೆಸ್ ಏನು ಮಾಡಿತ್ತು ಹಿಂದೆ ಹೇಳಿ? ಶಬರಿಮಲೆಯಲ್ಲಿ ಮಹಿಳಾ ಪ್ರವೇಶಕ್ಕಾಗಿ ಒಂದು ಹೋರಾಟವನ್ನೇ ಮಾಡಿತ್ತು. ಆವಾಗ ಪ್ರೆಸ್ನವ್ರು ಕೇಳಿದ್ರು, ಯಾಕಾಗಿ ಈ ಹೋರಾಟವನ್ನು ಮಾಡ್ತೀರಿ ಅಂದರೆ ಮಹಿಳಾ ಸಬಲೀಕರಣ. ಆದರೆ ಈಗ ಮಾಡ್ತಾ ಇರುವಂಥದ್ದು ಮಹಿಳೆಯರಿಗೆ ಅಪಮಾನ ಮಾಡ್ತಾ ಇರುವಂಥದ್ದು. ಇಂಥ ಸಂದರ್ಭದಲ್ಲಿ ನಿಮಗೆ ನಿಜವಾಗಿ ಹೇಳಬೇಕು ಅಂತಂದರೆ, ಇದೇ ಇದೇ ಸುಪ್ರಿಯಾ ಅವರು ಹಳೆ ವಿಡಿಯೋ ಈಗ ವೈರಲ್ ಆಗ್ತಾ ಇದೆ. ಇದೇ ಕೇಜ್ರಿವಾಲನ್ನ ಅಬಕಾರಿ ಪ್ರಕರಣದಲ್ಲಿ ಹಿಡಿದಾಕಿದ್ದು ನಾವು, ಕೇಜ್ರಿವಾಲ್ ಒಬ್ಬ ಕ್ರಿಮಿನಲ್ ಅಂತ ಇದೇ ಎ ಐ ಸಿ ಇದರದ ಏನೋ ಕಾಂಗ್ರೆಸ್ಸಿನ ವಕ್ತಾರೆ ಸುಪ್ರಿಯಾ ಅವರು ಹೇಳಿದ ವಿಡಿಯೋ ಈಗ ವೈರಲ್ ಆಗ್ತಾ ಇದೆ. ಇದೇ I N D I ಇವತ್ತೇನು ಮಾಡ್ತಾ ಇದೆ? ಇವತ್ತು ಹಗರಣಗಳಲ್ಲಿ ವಿದೇಶಿಯಿಂದ ಖಲಿಸ್ತಾನಿ ಉಗ್ರರಿಂದ ಪಡ್ಕೊಂಡ ಹಣ ಒಂದಕ್ಕೊಂದು ಪ್ರತಿ ದಿನ ಸೇರ್ತಾ ಇದೆ. ಅದರಲ್ಲೂ ಹುಂಕಾರ ಯಾವ ರೀತಿ ಅಂದರೆ, ಜೈಲಿನಿಂದಲೇ ಮುಖ್ಯಮಂತ್ರಿಯ ಹಾಗೆ ನಾನು ಕೆಲಸ ಮಾಡ್ತೇನೆ ಅಂತೇಳಿ ಆರ್ಡರ್ ಕೂಡ ಪಾಸ್ ಮಾಡ್ತಾರೆ. ಇಂಥ ದುಷ್ಟ ಮತ್ತು ದುರಹಂಕಾರಿ ಮುಖ್ಯಮಂತ್ರಿ ಕೇಜ್ರಿವಾಲು ಭ್ರಷ್ಟಾಚಾರದ ಇಡೀಯದಾದ ಹಗರಣಗಳಲ್ಲಿ ನೇರ ನೇರ ಸಿಕ್ಕಿ ಸಿಲುಕಿಕೊಂಡಂಥ ಪ್ರ ಸಂದರ್ಭದಲ್ಲಿ ಒಂದು ಕಾಲದಲ್ಲಿ ಕೇಜ್ರಿವಾಲ್ ಕ್ರಿಮಿನಲ್ ಅಂತ ಘೋಷಿಸಿದಂಥ ಕಾಂಗ್ರೆಸ್ಸಿನ ವಕ್ತಾರೆ ಸುಪ್ರಿಯಾ ಇವತ್ತು I N D I ಹಿನ್ನೆಲೆಯಲ್ಲಿ ಕೇಜ್ರಿವಾಲನ್ನು ಸಮರ್ಥನೆ ಮಾಡ್ತಾ ಇದ್ದೀರಿ. ಈ ಡಬಲ್ ಸ್ಟ್ಯಾಂಡ್ ಯಾಕೆ? ಹಾಗಾದರೆ ನಿಮ್ಮ ಉದ್ದೇಶ ಏನು? ಅಧಿಕಾರಕ್ಕಾಗಿ ನೀವು ಯಾವ ಲೆವೆಲಿಗೆ ಬೇಕಾದರೂ ಹೋಗ್ತೀರಿ ಅಂತ ಆಯ್ತಲ್ಲ. ಅದನ್ನು ಕೂಡ ಇವತ್ತು ಇಡೀ ಸೋಷಿಯಲ್ ಮೀಡಿಯಾದಲ್ಲಿ ಪ್ರತಿಯೊಬ್ಬರು ಪ್ರಶ್ನಿಸ್ತಾ ಇದ್ದಾರೆ. ಅದರ ಮಧ್ಯೆ ಇನ್ನೊಂದು ಆಘಾತಕಾರಿಯಾದಂಥ ವಿಚಾರವನ್ನು ಹೇಳಿ ಇವತ್ತಿನ ಮಾತನ್ನು ಮುಗಿಸ್ತಾ ಇದ್ದೇನೆ. ನಿಮಗೆ ಗೊತ್ತಿದೆ, ಹೈದರಾಬಾದ್ನಲ್ಲಿ ಮಾಧವಿ ಲತಾ ಅವರಿಗೆ ಓವೈಸಿ ಎದುರು BJP ಟಿಕೆಟನ್ನು ಕೊಟ್ಟಿದೆ. ಮಾಧವಿ ಒಬ್ಬ ಮಹಿಳೆಯಾಗಿ, ಗೃಹಿಣಿಯಾಗಿ, ಇಡೀ ಹಿಂದುತ್ವದ ಒಂದು ಬೆಂಕಿ ಚೆಂಡಾಗಿ ಹೈದರಾಬಾದ್ನಲ್ಲಿ ಎಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ನೀವು ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ನೋಡಿದ್ದೀರಿ. ಆದರೆ ಮಾಧವಿಯವರು ಎರಡು ದಿನದ ಹಿಂದೆ ಒಂದು ನಗ್ನ ಸತ್ಯವನ್ನು ಭಯಭೀತಗೊಳ್ಳುವ ಹಾಗೆ ದೇಶದ ಎದುರು ಇಟ್ಟಿದ್ದಾರೆ. ಹೈದರಾಬಾದ್ನಲ್ಲಿ ಹೆಚ್ಚು ಕಮ್ಮಿ ಶೇಕಡ ಐವತ್ತು ಪರ್ಸೆಂಟು ಪ್ರದೇಶದಲ್ಲಿ ಮುಸ್ಲಿಮೇತರ ಯಾವುದೇ ವ್ಯಕ್ತಿಯೂ ಪ್ರವೇಶ ಮಾಡುವ ಹಾಗೆ ಇಲ್ಲ.
ನೀವೊಮ್ಮೆ ಪ್ರವೇಶ ಮಾಡಿದರೆ ಕಲ್ಲು ತೂರ್ತಾರೆ ಮತ್ತು ನಿಮ್ಮ ಪ್ರಾಣಕ್ಕೆ ಅಪಾಯ ಇದೆ. ಇದು ಓವೈಸಿ ಅವರ ಅಘೋಷಿತ ಕಾನೂನು. ನೋಡಿ, ಎಂಥ ಒಂದು ಸ್ಥಿತಿಯಲ್ಲಿ ನಾವು ಭಾರತ ಬದುಕ್ತಾ ಇದೆ, ಎಂಥ ಒಂದು ಗ ಗಂಭೀರವಾದ ಸ್ಥಿತಿಯಲ್ಲಿ ನಾವು ಇವತ್ತು ದೇಶದ ಕೆಲವು ಪ್ರದೇಶದಲ್ಲಿ ಅಲ್ಪಸಂಖ್ಯಾತರ ಓಲೈಕೆಯ ರಾಜಕಾರಣದ ಪರಮಾವಧಿ ಯಾವ ಲೆವೆಲಲ್ಲಿದೆ. ಅನಧಿಕೃತವಾದಂಥ ಅಘೋಷಿತವಾದಂಥ ಕಾನೂನು ಶೇಕಡ ಐವತ್ತರಷ್ಟು ಪ್ರದೇಶದಲ್ಲಿ ಹೈದರಾಬಾದ್ ಇದೇ ರೀತಿಯ ಭಯಭೀತವಾದ ವಾತಾವರಣವನ್ನು ನಿರ್ಮಾಣ ಮಾಡಿಯೇ ಓವೈಸಿ ಇಲ್ಲಿಯವರೆಗೆ ಗೆಲ್ತಾ ಇದ್ದದ್ದು ಅನ್ನುವಂಥ ನಗ್ನ ಸತ್ಯದ ಟ್ರಂಪ್ ಕಾರ್ಡನ್ನು ದೇಶದ ಎದುರು ಮಾಧವಿ ಲತಾ ಇಟ್ಟಿದ್ದಾರೆ. ಆದರೆ ಮಜಾ ಏನು ಅಂತಂದರೆ, ಇಂಥ ಪ್ರದೇಶದಲ್ಲಿ ಕಳೆದ ಎಂಟು ವರ್ಷಗಳಿಂದ ನಾನು ಕೆಲಸ ಮಾಡ್ತಾ ಇದ್ದೇನೆ, ನನಗೆ ಯಾರೂ ಕಲ್ಲನ್ನು ತೂರಿಲ್ಲ, ಈಗ ಪ್ರಚಾರಕ್ಕೂ ಹೋಗ್ತೇನೆ. ಇಲ್ಲಿಯವರೆಗೆ ಓವೈಸಿಯ ಈ ಶೇಕಡ ಐವತ್ತು ಪ್ರದೇಶದಲ್ಲಿ ಯಾವುದೇ ಪ್ರಚಾರ ಕಾರ್ಯಕ್ಕೆ ಮುಸ್ಲಿಮೇತರರು ಹೋಗ್ತಿರ್ಲಿಲ್ಲ, ಹೋದವರು ವಾಪಸ್ ಬರ್ತಿರ್ಲಿಲ್ಲ. ಹಾಗಾಗಿಯೇ ಓವೈಸಿ ಗೆಲ್ತಾ ಇದ್ರು. ಇಂಥ ಒಂದು ಪರಿಸ್ಥಿತಿಯಲ್ಲಿ ಭಾರತ ನಿಂತಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ಒಂದು ರೀತಿಯಲ್ಲಿ ದೇಶ ಪ್ರೇಮಿಗಳ ಮತ್ತು ದೇಶ ವಿರೋಧಿಗಳ ಮಧ್ಯೆಯ ಹಣಾಹಣಿ. ಇವತ್ತು ನಮ್ಮ ಇಡೀ ಹಿಂದೂ ಧರ್ಮದ ಒಂದು ಸ್ತ್ರೀ ಶಕ್ತಿ ಅಂತ ನಾವು ಏನು ಶಕ್ತಿಪೀಠ ಅಂತ ಭಾವಿಸ್ತೇವೆ, ಅದನ್ನು ಆರಾಧಿಸ್ತೇವೆ, ಅದರ ವಿರುದ್ಧ ನಮ್ಮ ಹೋರಾಟ ಅನ್ನೋದನ್ನು ರಾಹುಲ್ ಗಾಂಧಿ ಘೋಷಿಸಿದ್ದಾರೆ. ಒಂದು ಕಡೆ ಸುಪ್ರಿಯಾ ಅವರು ಕಂಗನಾ ರನಾವತ್ ಅಂತ ಒಬ್ಬ ಕಲಾವಿದೆಯನ್ನ ಮತ್ತು ಎಂ ಪಿ ಎಲೆಕ್ಷನ್ನಿನ ಒಬ್ಬ ಹುರಿಯಾಳನ್ನ ಎಷ್ಟು ಕೀಳಾಗಿ ಟ್ವೀಟ್ ಮಾಡ್ತಾರೆ ಅಂತ ನೋಡಿದ್ರಿ. ಇನ್ನೊಂದು ಕಡೆ ನಮ್ಮ ಹೋರಾಟ ಯಾರ ವಿರುದ್ಧ, ಯಾವುದರ ವಿರುದ್ಧ, ಯಾವ ಶಕ್ತಿಯ ವಿರುದ್ಧ? ಸ್ತ್ರೀ ಶಕ್ತಿಯ ವಿರುದ್ಧ ಅದನ್ನು ಹೇಳ್ತಾರೆ. ಹಾಗಾಗಿ ಇಡೀ ಕಾಂಗ್ರೆಸ್ಸಿನ ಒಟ್ಟು ಮನೋಭಾವ ಮತ್ತೆ ಅವರು ಮಾಡುವ ಕೀಳು ರಾಜಕೀಯ, ಅವರ ವ್ಯಕ್ತಿ ನಿಂದೆಯ ಹಿನ್ನೆಲೆಯ ರಾಜಕೀಯ, ಯಾವುದೇ ರೀತಿಯ ಅವರಿಗೆ ದೇಶಾಭಿವೃದ್ಧಿಯ ಮತ್ತು ದೇಶವನ್ನು ಕನ್ಸ್ಟ್ರಕ್ಟಿವ್ ಆಗಿ ರಚನಾತ್ಮಕವಾಗಿ ಕಟ್ಟುವ ಯಾವ ಇರಾದೆಯೂ ಇಲ್ಲ, ಯಾವ ಯೋಜನೆಯೂ ಇಲ್ಲ, ಏನೂ ಇಲ್ಲ. ಕೇವಲ ವೋಟ್ ಬ್ಯಾಂಕಿನ ರಾಜಕಾರಣ, ಹಿಂದೂ ಧರ್ಮ, ಹಿಂದೂ ದೇವತೆಗಳು, ಹಿಂದೂ ನಂಬಿಕೆ, ನಮ್ಮ ಆರಾಧನಾ ಸಂಸ್ಕೃತಿ, ನಮ್ಮ ಸ್ಪಿರಿಚುವಲ್ ಆದಂಥ ನೆಲೆಗಳು, ಅದನ್ನು ವಿರೋಧಿಸ್ತಾ ಸಂಪೂರ್ಣವಾಗಿ ಅದನ್ನು ನಾಶಗೊಳಿಸಬೇಕು ಅನ್ನೋದೇ ಅವರ ಉದ್ದೇಶ.
ಸ್ತ್ರೀಯರ ವಿರುದ್ಧ ಯಾರು ಮಾತಾಡ್ತಾರೆ ನೋಡಿ, ಹೆಣ್ಮಕ್ಕಳನ್ನು ಯಾರು ಅತ್ಯಂತ ಕೀಳಾಗಿ, ಹೇಸಿಗೆಯಾಗಿ, ಕ್ಷಣಿಕವಾಗಿ ಅಥವಾ ಒಂದು ರೀತಿಯಲ್ಲಿ ಅದು ಎಲ್ಲೋ ಒಂದು ಕಡೆ ಸೆಕ್ಸಿನ ಒಂದು ಬಾಂಬ್ ಅನ್ನುವ ರೀತಿಯಲ್ಲಿ ಭಾವಿಸ್ತಾ ಕಂಗನಾ ರನಾವತ್ ಅವರ ರೇಟೇನು ಮಂಡಿಯಲ್ಲಿ ಅನ್ನುವಂಥ ಇಷ್ಟು ಕೀಳಾದಂಥ ಒಂದು ಟ್ವೀಟನ್ನು ಮಾಡುವ ಒಂದು ಪಕ್ಷ, ಪಕ್ಷದ ವಕ್ತಾರೆ ಅವರ ಇಡೀ ಮನಸ್ಸು ಎಷ್ಟು ಕ್ಷುದ್ರವಾಗಿರಬೇಡ, ಎಷ್ಟು ಹೊಲಸಾಗಿರಬೇಡ, ಮತ್ತು ಇಂಥವ್ರ ಅಧಿಕಾರಕ್ಕೆ ಬಂದರೆ ಏನಾಗಬೇಡ. ನಾವು ಭೂಮಿಯನ್ನು ಸ್ತ್ರೀ ಅಂದವರು, ಸಂಸಾರದ ಕಣ್ಣು ಹೆಣ್ಣು ಅಂತಂದವರು, ಪ್ರಕೃತಿಯನ್ನು ಮಾತೆ ಅಂತ ಭಾವಿಸಿದವರು, ಇಡೀಯದಾದಂಥ ಪಂಚಭೂತಗಳಲ್ಲಿ ನಾವು ಪ್ರಥಮ ಆದ್ಯತೆಯನ್ನು ಸ್ತ್ರೀಗೆ ಕೊಟ್ಟವರು, ಹೆಣ್ಣಿಗೆ ಕೊಟ್ಟವರು. ಹೆಣ್ಣನ್ನೇ ಅವಮಾನಿಸ್ತೀರಿ ಅಂತಾದರೆ, ಹೆಣ್ಣು ಮಾರಾಟದ ವಸ್ತು ಅಂತ ಭಾವಿಸ್ತೀರಿ ಅಂತಾದರೆ, ಹೆಣ್ಣು ಒಂದು ರೀತಿಯಲ್ಲಿ ಮಾರಾಟದ ತೊತ್ತು ಅಂತ ಭಾವಿಸ್ತೀರಿ ಅಂತಾದರೆ, ನಿಮ್ಮ ಇಡೀ ಪ್ರಜ್ಞೆ, ಪರಿಸರ, ನಿಮ್ಮ ಮನೋಭಾವ ಎಂಥ ಒಂದು ಹೇಸಿಗೆಯಿಂದ ಕೂಡಿದೆ ಅನ್ನೋದನ್ನು ಇವತ್ತು ಸುಪ್ರಿಯಾ ಅವರ ಟ್ವೀಟು ಬಹಳ ದಟ್ಟವಾಗಿ ತೋರಿಸಿದೆ. ಆಮೇಲೆ ನಿಮ್ಮ ಕೀಳು ರಾಜಕೀಯದ ನಾಲಿಗೆ ಚಾರಿತ್ರ್ಯದ ಹನನದ ಇಡೀ ಪರಂಪರೆ ಇನ್ನೂ ಮುಂದುವರಿತಾ ಇದೆ. ಬಹುಶಃ ಎಲೆಕ್ಷನ್ನಿನವರೆಗೆ ಇನ್ನು ಎಂತೆಂಥ ಒಂದು ದೃಶ್ಯವನ್ನು, ಎಂತೆಂಥ ಮಾತನ್ನು ನಾವು ಕೇಳಬೇಕಾಗಿದೆಯೋ ಗೊತ್ತಿಲ್ಲ. ಇದೆಲ್ಲವೂ ಕೂಡ ಇವತ್ತಿನ ಮತದಾರರ ಒಂದು ಮನೋಭೂಮಿಕೆಯಲ್ಲಿ ಒಂದು ಎಚ್ಚರದ ಗಂಟೆ. ಆ ಎಚ್ಚರದ ಗಂಟೆಯನ್ನು ನಾವು ಸರಿಯಾಗಿ ಭಾವಿಸ್ತೇವೆ ಮತ್ತು ಸರಿಯಾಗಿ ಅದನ್ನು ನಿರ್ಧರಿಸ್ತೇವೆ ಅಂತ ನಾನು ಭಾವಿಸ್ತೇನೆ. ನಮಸ್ತೆ.